ಮಾರ್ಚ ಮೂವತ್ತೊಂದರ ಒಳಗಡೆ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡ್ಗಳು ಹಿಂದಿನ ಸರ್ಕಾರದಲ್ಲಿ ಬಂದು ಪೆಂಡಿಂಗ್ ಇದ್ದದನ್ನು ಪರಿಶೀಲನೆ ಮಾಡಿ ಅವರಿಗೆ ಕೊಡುವಂಥ ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ ಮತ್ತು ಆದೇಶವನ್ನು ಕೊಟ್ಟಿದ್ದೀವಿ ಮಾರ್ಚಿ ಒಳಗಡೆ ಎಲ್ಲ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡನ್ನು ನಾವು ಪರಿಶೀಲನೆ ಮಾಡಿ ತೀರ್ಮಾನ ಮಾಡ್ತೀವಿ ಮಾನ್ಯ ಸದಸ್ಯಗಳು ಮತ್ತು ವಿರೋಧ ಪಕ್ಷದ ನಾಯಕರು ಕೂಡ ವಿಷಯವನ್ನು ನನ್ನ ಗಮನಕ್ಕೆ ತಂದಿದ್ದಾರೆ ಹಿಂದಿನ ಸರ್ಕಾರ ಚುನಾವಣೆಗಳು ಪ್ರಾರಂಭ ಆಗಿದ್ದರಿಂದ ವಿತರಣೆ ಮಾಡಿದೆ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡ್ಗಳು ಪೆಂಡಿಂಗ್ ಇತ್ತು ಆ ಕಾರ್ಡ್ಗಳನ್ನ ತಕ್ಷಣ ಪರಿಶೀಲನೆ ಮಾಡಿ ಎ ಪಿ ಎಲ್ ಕಾರ್ಡ್ ಯಾವುದು ಅದರಲ್ಲಿ ಬಿ ಪಿ ಎಲ್ ಕಾರ್ಡ್ ಯಾವುದು ಅನ್ನೋದನ್ನು ಪರಿಶೀಲನೆ ಮಾಡೋದಕ್ಕೆ ನಾನು ಬಂದ ತಕ್ಷಣ ಇದನ್ನು ಕಾರ್ಯಕ್ರಮವನ್ನು ಹಾಕ್ಕೊಂಡ್ವಿ ಇದರ ಪ್ರಕಾರ ಇಲ್ಲಿವರೆಗೂ ಕೂಡ ಐವತ್ತೇಳು ಸಾವಿರ ಹೊಸ ಕಾರ್ಡ್ಗಳನ್ನು ನೀಡಲಾಗಿದೆ ಎರಡು ಲಕ್ಷ ತೊಂಬತ್ತೈದು ಸಾವಿರದ ಪರಿಶೀಲನೆ ಮಾಡಿ ಜಾಯಿಂಟ್ ಡೈರೆಕ್ಟ್ರು ಡೆಪ್ಯ್ಟಿ ಡೈರೆಕ್ಟ್ರು ಸ್ಥಳ ತನಿಖೆ ಮಾಡಿ ಈ ತೀರ್ಮಾನ ಮಾಡಬೇಕಾಗಿದೆ ಇಲ್ಲಿವರೆಗೂ ಮೆಡಿಕಲ್ ಫೆಸಿಲಿಟೀಸ್ಗಾಗಿ ಯಾರು ಅರ್ಜಿ ಇಲ್ಲಿವರೆಗೂ ಕೊಟ್ಟಿದ್ದಾರೆ ಅವೆಲ್ರಿಗೂ ಕೂಡ ತಕ್ಷಣ ಕೊಡೋದಕ್ಕೆ ಆದೇಶ ಕೊಟ್ಟಿದ್ದೇವೆ ಅದರ ಪ್ರಕಾರ ಏಳ್ನೂರ ನಲವತ್ನಾಲ್ಕು ಜನರಿಗೆ ಆ ಅವಕಾಶವನ್ನು ಮಾಡಿಕೊಟ್ಟಿದೆ ಉಳಿದಂಥ ಕಾರ್ಡ್ಗಳನ್ನು ಪರಿಶೀಲನೆ ಮಾಡಿ ನಾನು ವಾಯ್ದೆ ಕೂಡ ಕೊಟ್ಟಿದ್ದೇನೆ ಮಾರ್ಚ್ ಮೂವತ್ತೊಂದರ ಒಳಗಡೆ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡ್ಗಳು ಹಿಂದಿನ ಸರ್ಕಾರದಲ್ಲಿ ಬಂದು ಪೆಂಡಿಂಗ್ ಇದ್ದದನ್ನು ಪರಿಶೀಲನೆ ಮಾಡಿ ಅವರಿಗೆ ಕೊಡುವಂತ ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ ಮತ್ತು ಆದೇಶವನ್ನು ಕೊಟ್ಟಿದ್ದೀವಿ ಮಾರ್ಚ್ ಮೂವತ್ತೊಂದರೊಳಗಡೆ ಎಲ್ಲ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡನ್ನು ನಾವು ಪರಿಶೀಲನೆ ಮಾಡಿ ತೀರ್ಮಾನ ಮಾಡ್ತೀವಿ ಎರಡನೇದು ಬಹಳ ಮುಖ್ಯವಾದಂಥ ವಿಷಯನ ಹೊಸ ಕಾರ್ಡ್ ಕೊಡಬೇಕು ಅಂತ ತಾವು ಹೇಳ್ತಾ ಇದ್ದೀರಿ ಬಿ ಪಿ ಎಲ್ ಕಾರ್ಡ್ ಕೂಡ ಹೊಸದು ಕೊಡಕ್ಕೆ ಅನಾನುಕೂಲ ಆಗಿದೆ ಅಂತ ಹೇಳ್ತಾ ಇದ್ದೀರಿ ಈ ಮೂವತ್ತೊಂದರೊಳಗಡೆ ಸಂಪೂರ್ಣವಾಗಿ ಇವನ ವಿಲೇ ಮಾಡಿ ಅದಾದ ಮೇಲೆ ಮತ್ತೆ ಹೊಸದಾಗಿ ಕಾರ್ಡ್ ಅರ್ಜಿ ಹಾಕೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅದರಲ್ಲಿ ನಮ್ಮ ಸಭಾಧ್ಯಕ್ಷರೇ ಕೇಳಿದರು ಎ ಪಿ ಎಲ್ ಕಾರ್ಡ್ ಕೊಡೋದಕ್ಕೆ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಎ ಪಿ ಎಲ್ ಕಾರ್ಡ್ ಕೊಡಬೇಕು ಅಂತ ಸನ್ಮಾನ್ಯ ಅಧ್ಯಕ್ಷರು ಕೂಡ ಕೇಳಿದರು ಏಪ್ರಿಲ್ ಒಂದನೇ ತಾರೀಕಿನಿಂದ ಬಿ ಪಿ ಎಲ್ ಆಗಲಿ ಎ ಪಿ ಎಲ್ ಆಗಲಿ ಬಂದಂಥ ಎಲ್ಲ ಕಾರ್ಡ್ಗಳು ಕೂಡ ಆ ಕಾರ್ಡ್ಗಳು ಕೂಡ ಲೇಟ್ ಮಾಡದೆ ಅದನ್ನು ಕೂಡ ಮೂರು ತಿಂಗಳೊಳಗಡೆ ಬಂದಂಥ ಅರ್ಜಿಗಳನ್ನು ಒಂದೊಂದು ತಿಂಗಳಲ್ಲಿ ಬಂದ ಅರ್ಜಿಗಳನ್ನು ಇನ್ನೊಂದು ತಿಂಗಳು ಇವತ್ತು ಏಪ್ರಿಲ್ ಎಂಡ್ವರೆಗೂ ಬಂದಿದ್ದನ್ನು ಮೇ ಎಂಡ್ ಒಳಗಡೆ ಫೈಸಲ್ ಮಾಡುವಂಥದ್ದನ್ನು ಒಂದು ಡಿಸ್ಕಷನ್ ಮಾಡಿದ್ದೀವಿ ಆ ಪ್ರಕಾರ ಮಾಡ್ತೀವಿ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡ್ ಪರಿಚಯ ಮಾಡಿ ಫೈಸಲ್ ಆದ ತಕ್ಷಣ ಎರಡೂ ಕಾರ್ಡ್ಗಳು ಎ ಪಿ ಎಲ್ ಆಗ್ಬೋದು ಬಿ ಪಿ ಎಲ್ ಆಗ್ಬೋದು ಅದನ್ನು ನಾವು ಏಪ್ರಿಲ್ ಒಂದರಿಂದ ಪ್ರಾರಂಭ ಮಾಡ್ತೀವಿ ಇದನ್ನು ಫೈಸಲ್ ಆಗಬೇಕಾಗಿದೆ ಅಲ್ಲಿವರೆಗೂ ನನಗೆ ಟೈಮ್ ಬೇಕಾಗಿದೆ ಅದನ್ನು ಮಾಡ್ತೀನಿ ನನ್ನ ಮಾತನ್ನ ಸಭೆಗೆ ಹೇಳ್ತೀನಿ ಮತ್ತು ವಿರೋಧ ಪಕ್ಷದ ನಾಯಕರು ಕೂಡ ನಾನು ಆಶ್ವಾಸನೆ ಕೊಡ್ತೀನಿ